ಕನ್ನಂಬಾಡಿ ಉತ್ಸವಕ್ಕೆ welcome.
ಎಂಥ ದುರಾಂಕಾರ ಅಂತೀರ ಈ ಮಕ್ಳುಗಳಿಗೆ.
ಮನೆ ಕಟ್ಟಬೇಕು ಅನ್ನೋ ಆಸಕ್ತಿ ಇದ್ದರೆ
ಆರ್ಗ್ಯಾನಿಕ್ ಗೊಬ್ಬರ, ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ.
ಆನ್ಲೈನ್.
ನಗುವ ನಯನ ಮಧುರ.
ಹಾಯ್, ನಮಸ್ತೆ ನನ್ನ ಫ್ಯಾಮಿಲಿ ಎಲ್ಲರೂ ಹೇಗಿದ್ದೀರಾ? ಇನ್ನೂ ವಿಷಯ ಗೊತ್ತಾಗ್ಲಿಲ್ವಾ ನಿಮಗೆ? ಇವತ್ತು ನಮ್ಮ ಮಂಡ್ಯದಲ್ಲಿ ಕನ್ನಂಬಾಡಿ ಉತ್ಸವ ನಡೀತಾ ಇದೆ. ಎಲ್ಲ ಒಂದೇ ವೇದಿಕೆಯಲ್ಲಿ ಸಿಗ್ತಾ ಇದೆ. ಯಾರಾದರೂ ಹೊಸ್ದಾಗಿ ಮನೆ ಕಟ್ಟೋರಿದ್ರೆ, ಸೈಟ್ ತಗೊಳ್ಳೋಗಿದ್ರೆ, ಮತ್ತು ಏನಾದರೂ ಮನೆದು ಕಟ್ಟಿರೋದ್ರಲ್ಲಿ ಮನೆ ಪ್ರಾಬ್ಲಮ್ ಏನಾನ ಇದ್ದರೆ ಎಲ್ಲದಕ್ಕೂ ಒಂದೇ ವೇದಿಕೆಯಲ್ಲಿ ಪರಿಹಾರ ಸಿಗ್ತಾ ಇದೆ. ದಯವಿಟ್ಟು ಯಾರು ಇನ್ನೂ ನೋಡಿಲ್ಲ ಅಂದರೆ ಬೇಗ ಬನ್ನಿ ಬನ್ನಿ ನನ್ನ ಜೊತೆ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಕನ್ನಂಬಾಡಿ ಉತ್ಸವಕ್ಕೆ.
ಎಂಥ ದುರಾಂಕಾರ ಅಂತೀರ ಈ ಮಕ್ಳುಗಳಿಗೆ. ನಾವು ಇದ್ಬೇಕಾದ್ರೆ ಸ್ಕೂಟ್ರೇ ಇರಲಿಲ್ಲ, ಸೈಕಲೇ ಕಷ್ಟ ಓಡಾಡೋಕ್ಕೆ, ನಡ್ಕೊಂಡೋಗಿ ನಡ್ಕೊಂಬರೀವು. ಈಗ ಬಾರೋ ಸ್ಕೂಟ್ರಲ್ಲಿ ಹೋಗೋಣ ಅಂತಂದರೆ ಸ್ಕೂಟ್ರೆಲ್ಲ ಕಾರಲ್ಲಮ್ಮ ಅಂತ ಹೇಳ್ತಾನೆ. ಲೆಕ್ಕ ಹಾಕೊಳ್ಳಿ, ದುರಾಂಕಾರ ಈಗಿನ ಮಕ್ಳಿಗೆ. ವೇಲ್ ಎತ್ಕೊಂಬೋಗಮ್ಮು.
ಹಾಗೇನೆ ನಿಮ್ಗೊಂದು ರೌಂಡ್ ಮಂಡ್ಯ ತೋರಿಸ್ಕೊಂಬರೋಣ ಅಂತ ಸುತ್ತು ಬಳಸ್ಕೊಂಡು ಹೋಗ್ತಾ ಇದ್ದೀನಿ. ಇದು ಯಾವ ಸರ್ಕಲ್ಲು ಅಂತ ಗೊತ್ತಲ್ವ ನಿಮಗೆ? ಯಾರನ್ನ ಮಂಡ್ಯದಲ್ಲಿದ್ದರೆ ಅವ್ರಿಗೆ ಖಂಡಿತ ಗೊತ್ತಾಗುತ್ತೆ. ಇದು ಬಂದು ನಮ್ಮ ಹೊಸಳ್ಳಿ ಸರ್ಕಲ್. ನಾವು ಒಂದೇ ಸಲ ಮೈಸೂರು ಮತ್ತು ಬೆಂಗಳೂರು ರೋಡಿಂದ ಹೋಗಿದ್ರೆ ಕಲ್ಲಳ್ಳಿ ಹತ್ರನೇ ಇರೋದು. ನಾನು ನಿಮಗೆ ಮಂಡ್ಯ ತೋರಿಸ್ಬೇಕಲ್ವಾ, ಹಾಗಾಗಿ court, R T O office ಮತ್ತು ನಮ್ಮ ರಿಜಿಸ್ಟ್ರೇಷನ್ನು ಮಂಡ್ಯದಲ್ಲಿ ಎಲ್ಲಿ ಮಾಡ್ತಾರೆ ಅದೆಲ್ಲ ನಿಮಗೆ ಒಂದು ಸಲ ವಿಸಿಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಮಂಡ್ಯದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ನೋಡಿ ನಾವು ರಿಜಿಸ್ಟ್ರೇಷನ್ ಮಾಡಿಸೋಂಥ ಆಫೀಸು ಇದೇ ನಮ್ಮ ಮಂಡ್ಯದಲ್ಲಿ ರಿಜಿಸ್ಟ್ರ್ ಮಾಡೋದು. ಹಾಗೇನೇ ಇದರಿಂದ ಮುಂದೆನೇ ಹೋದರೆ ನಮ್ಮ ಕೋರ್ಟು. ಇದಕ್ಕೂ ನನಗೂ ಅವಿನಾಭಾವ ಸಂಬಂಧ, ಹಿಂಗೆ ಹೇಳ್ತೀರಾ ಅಂತ ಹೇಳ್ಬಿಡಿ, ಅದೊಂದಿನ ದೊಡ್ಡ ಸ್ಟೋರಿ ಐತೆ, ಹೇಳ್ತೀನಿ ಕೇಳೋಣ. ಹಾಗೇನೇ ಮುಂದೆ ಹೋದ್ವಾ, ಹೋಯ್ತಾ ಹೋಯ್ತಾ ನನಗೆ ತೋಟಗಾರಿಕೆ ಇಲಾಖೆದು ಒಂದು ಇದು ಸಿಕ್ತು. ಅಲ್ಲಿಂದ ಮುಂದೆ ಹೋದರೆ ನೋಡಿದ್ರೆ ನಮ್ಮ ಕಲ್ಲಳ್ಳಿ ಹತ್ರನೇ ಇದೆ. ಓ, ಇದೇನಾ ಕನ್ನಂಬಾಡಿ ಉತ್ಸವ ಅಂತ ನಾನು ಮತ್ತೆ ಒಳಗಡೆ ಹೋಗೇ ಬಿಟ್ವಿ. ಹೋಗಿದ ತಕ್ಷಣ ನೋಡಿದ್ರೆ ರೆಡ್ ಕಾರ್ಪೆಟ್ ಹಾಕಿ ನಮ್ಮನ್ನು ಸ್ವಾಗತ ಕರೀತಾ ಇದ್ದಾರೆ. ಅದನ್ನ ನೋಡೋದೇ ಒಂದು ಖುಷಿ. ಅದರಲ್ಲೂ ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲ ಒಂದೇ ಕಡೆ ಸಿಗ್ತಾ ಇದೆ. ಅದೇ ಒಂದು ಸೂಪರ್ ಎಕ್ಸ್ಪೀರಿಯೆನ್ಸು. ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ. ಬನ್ನಿ ಹಾಗೆ ಮುಂದೆ ಮುಂದೆ ಏನಿದೆ ಅಂತ ತೋರಿಸ್ತಾ ಇರ್ತೀನಿ. ಇದು ನೋಡಿ, ನಿಮ್ಮ ಡೋರ್ಗಳಿಗೆಲ್ಲ ಡಿಸೈನ್ ಡಿಸೈನ್ ಈಗ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಅಂತಂದರೆ, ಜೀವನದಲ್ಲಿ ಒಂದೇ ಸಲ ಮನೆ ಕಟ್ಟೋದು, ಕಟ್ಟೋದು ಕಟ್ತೀವಿ, ಚೆನ್ನಾಗಿ ಕಟ್ಟಬೇಕಲ್ವ. ಹಾಗಾಗಿ ನನಗೆ ಇಲ್ಲಿ S K super T M T steel ಅವ್ರ ಕಂಪ್ನಿ ಕಡೆಯಿಂದ ಅವರು ಎಷ್ಟು ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಅಂದರೆ, ನಿಜವಾಗ್ಲೂ ಕಬ್ಬಣ ಫಸ್ಟು ಹೇಗೆ ತಯಾರಾಗುತ್ತೆ, ಅದರಿಂದ ನಾವು ಹೇಗೆ ಅದನ್ನ ಕಬ್ಬಣ ತೆಗಿತೀವಿ ಅನ್ನೋದನ್ನ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ನನಗೂ ತುಂಬ ಇಷ್ಟ ಆಯಿತು. ಆಮೇಲೆ ಅವರು ಕಂಪ್ನಿ ಸರ್ವೀಸು ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದರೂ ಮನೆ ಕಟ್ಟಬೇಕು ಅನ್ನೋ ಆಸಕ್ತಿ ಇದ್ದರೆ S K super T M T steel ಅವ್ರನ್ನ ಭೇಟಿ ಕೊಡ್ಬೋದು. ಭೇಟಿ ಕೊಟ್ಟರೆ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ನು ಕೂಡ ಕೊಡ್ತಾರೆ. ಬನ್ನಿ ನೆಕ್ಸ್ಟ್. ಹಾಗೆ ಮುಂದೆ ಹೋಯ್ತಾ ಇದ್ದರೆ ಇಲ್ಲಿ ನಮಗೆ ಮನೆಗಳಲ್ಲಿ ಈಗ ಸಾಮಾನ್ಯವಾಗಿ ಒಂದು ಪ್ರಾಬ್ಲಮ್ ಕಾಣ್ತಾ ಇರೋದೇನು ಅಂದರೆ ವಾಟರ್ ಲೀಕೇಜ್ ಪ್ರಾಬ್ಲಮ್ಮು. ನಾವು ಹೇಗೆ ಮನೆ ರೆಡಿ ಮಾಡಿದ್ರು ಕೂಡ ಅಲ್ಲಿ ಒಂದು ವಾಟರ್ ಲೀಕೇಜ್ ಪ್ರಾಬ್ಲಮ್ಮು ಕಾಮನ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅವರು ನನಗೆ ವಾಟರ್ ಲೀಕೇಜು ಹಳೆ ಮನೆ ಆದರೂ ಕೂಡ ವಾಟರ್ ಲೀಕೇಜ್ ಏನೇ ಪ್ರಾಬ್ಲಮ್ ಇದ್ದರೂ ರೆಡಿ ಮಾಡಿಕೊಡ್ತೀವಿ ಅಂತ ನಮ್ಗೆ ಅವ್ರು ವಿಸಿಟಿಂಗ್ ಕಾರ್ಡೆಲ್ಲ ಕೊಡ್ತಾಯಿದ್ರು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ಭೇಟಿ ಕೊಡಿ. ಇದು ನಮ್ಮ ಮಂಡ್ಯದಲ್ಲೇ ಸೇವಾ ನರ್ಸಿಂಗ್ ರೂಮ್ ಹತ್ರ ಇರೋಂಥ ಒಂದು ಶಾಪಿನವರು ಇಲ್ಲಿ ಬೆಡ್ಡು ಅರೇಂಜ್ಮೆಂಟ್ ಕೂಡ ಮಾಡಿದರು. ಇಲ್ಲಿ ಹತ್ತು ಸಾವಿರದಿಂದ ಹಿಡಿದು ನಾಲ್ಕು ಲಕ್ಷದವರೆಗೂ ಕೂಡ ಕಸ್ಟಮೈಸ್ ಮಾಡಿ ಕೊಡ್ತಾರಂತೆ ಬೆಡ್ಡು. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಹಾಗೆಯೇ ಇದು ನಮ್ಮ ಫ್ಯಾಬರ್ ಕಂಪ್ನಿಯಿಂದ ಬಂದಿರೋ ಎಲೆಕ್ಟ್ರಾನಿಕ್ ವಸ್ತುಗಳು, ಅವು ಕೂಡ ಅಷ್ಟೇ. ಮತ್ತು ಪ್ಯೂರ್ ಖಾದಿ ಬಟ್ಟೆಗಳು ಎಷ್ಟು ಸಕ್ಕತ್ತಾಗಿದ್ದಾವೆ ಅಂದರೆ ಸೂಪರಾಗಿದೆ. ಇದು ಇಳಕಲ್ ಸೀರೆ ನಮ್ಮ ನೇಕಾರರು ಮಾಡಿರೋದಂಥದ್ದು ನೇರ ಕಸ್ ನಮ್ಮ ಅಂಗಳಕ್ಕೆ ಬಂದಿದೆ, ಒಂದ್ಸಲ ಹೋಗಿ ನೋಡ್ಬೋದು. ಹಾಗೇನೇ ಇಯರಿಂಗ್ಸ್, ಆಮೇಲೆ ಬಟ್ಟೆ ಎಷ್ಟೇ ಗಲೀಜಾಗಿದ್ರೂ ಕೂಡ ಕ್ಷಣ ಮಾತ್ರದಲ್ಲೇ ಕಲೆ ಹೋಗುವಂಥ ಲಿಕ್ವಿಡ್, ನಮ್ಮ ಮಂಡ್ಯದ ಆರ್ಗ್ಯಾನಿಕ್ ಬೆಲ್ಲ, ಅದೆಲ್ಲ ಒಂದೇ ವೇದಿಕೆಯಲ್ಲಿ ಸಿಗ್ತಾಯಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಬಂದು ಭೇಟಿ ಕೊಡಿ. ಅದು ನಾಳೆ ಒಂದೇ ದಿನ ಇರೋದ್ರಿಂದ ನಾನು ಇದನ್ನ ಅರ್ಜೆಂಟಾಗಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಏನಾದ್ರು ಹೊಸ್ದಾಗಿ ಏನಾದರೂ ಗಾರ್ಡನಿಂಗ್ ಮಾಡ್ತಾಯಿದ್ದೀರಾ ಅವರಿಗೆ ಇದು ಇನ್ಫಾರ್ಮೇಷನ್ ಆಗಲಿ ಅಂತ ನಾನು ಇದೊಂದು ವೀಡಿಯೋ ಕೂಡ ಮಾಡಿದ್ದೀನಿ. ನಿಮ್ಗೇನಾದರೂ ಆರ್ಗ್ಯಾನಿಕ್ಕಾಗಿ ಕಂಫರ್ಟ್ ಮತ್ತು ಜೈವಿಕ ಗೊಬ್ಬರ ಅವೆಲ್ಲ ಬೇಕು ಅಂತಂದರೆ ಸರ್ ಮುಂದೆ ಇನ್ಫಾರ್ಮೇಷನ್ ಕೊಡ್ತಾರೆ ನೋಡಿ, ಅದ್ರ ಬಗ್ಗೆ ನೀವು ಕೂಡ ತಿಳ್ಕೊಬೋದು.
ಇರೋದು ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ, ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ.
ಚಾಮುಂಡೇಶ್ ಆನ್ಲೈನ್ ಸಪ್ಲೈ ಆನ್ಲೈನಲ್ಲಿ ಕಳಿಸ್ತೀರಾ?
ಆನ್ಲೈನ್ ಇಲ್ಲ ಮೇಡಮ್, ಬರೀ ಮಂಡ್ಯದಲ್ಲಾದ್ರೆ ನಾನೇ ಬಂದು ಹೋಮ್ ಡೆಲಿವರಿ ಕೊಡ್ತೀನಿ ನಾನು. ಎಲ್ಲ ಥರ ಗಿಡಗಳಿಗೆ, ಗದ್ದೆಗಳಿಗೆ, ಹಣ್ಣಿನ ಗಿಡಗಳಿಗೆ, ಹೂವಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ, ಆಮೇಲೆ ಟೆರೆಸ್ ಗಾರ್ಡನು, ಎಲ್ಲ ಥರ ಗಿಡಕ್ಕೂ ಗೊಬ್ಬರ ಆಗುತ್ತೆ.
ಹ್ಞೂ
ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ ಇದು. ಕೋಕೋ ಕಂಪೋಸ್ಟು ಇದು. ಇದಕ್ಕೆ ಇಂಡೋರ್ ಪ್ಲ್ಯಾಂಟ್ಸು ಮತ್ತು ನೀವೇ ಬೀಜ ತಗೊಂಡು ಕಸಿ ಮಾಡ್ಕೋಬೋದು. ಇದಕ್ಕೆ ಮಣ್ಣು ಮಿಕ್ಸ್ ಮಾಡೋದು ಏನು ಬೇಕಾಗಿಲ್ಲ ಕೋಕೋ ಕಂಪೋಸ್ಟ್ಗೆ. ಇದು ಆರ್ಗ್ಯಾನಿಕ್ ಮೆನ್ಯೂರು. ಇದೆಲ್ಲ ಥರ ಔಟ್ಡೋರ್ ಪ್ಲ್ಯಾಂಟ್ಸ್ಗಾಗುತ್ತೆ. ಇದು ನ್ಯಾಚುರಲ್ ಆಗಿ ಇದರಲ್ಲಿ ಎನ್ ಪಿ ಕೆ ಇರುತ್ತೆ ಗೊಬ್ಬರದಲ್ಲಿ. N P K nitrogen, potassium, phosphorus ಮೂರು ಇಲ್ಲ ಅಂತಂದರೆ ಯಾವ ಗಿಡ ಆಗಲಿ ಯಾವ ಗದ್ದೆಲಾಗಲಿ ಏನೂ ಬರಲ್ಲ. ನಮ್ಮದು ಇದು ಎನ್ ಎ ಬಿ ಎಲ್ ಆಗಿ ಸರ್ಟಿಫೈಡ್ ಆಗಿದೆ ಮೇಡಮ್ ಗೊಬ್ಬರ, ಆರ್ಗ್ಯಾನಿಕ್ ಗೊಬ್ಬರ ಅಂತ ಹೇಳಿ.
ಹಾಂ ಹ್ಞೂ
ಇದು ಕಂಪ್ಲೀಟ್ಲಿ ಹಸಿನ ಗೊಬ್ಬರದಿಂದ ತಯಾರಾಗಿರೋ ಗೊಬ್ಬರ. ಇದರಲ್ಲಿ ಬಯೋ ಎಂಜೈಮ್ಸು ನ್ಯಾಚುರಲ್ ಆಗಿದೆ. ಆಮೇಲೆ ಇದು ನಮ್ಮದು ಗೊಬ್ಬರ ಕೌಡಂಗ್ ಪೌಡ್ರು. ಇದು ನೀವು ಎಲ್ಲೇ ಹುಡುಕರು ಎಲ್ಲೂ ಸಿಗಲ್ಲ, ಎಷ್ಟು ಪೌಡ್ರ್ ಆಗಿದೆ ನೋಡಿ. ಇದು ಕಂಪ್ಲೀಟ್ಲಿ ಬಿಸಿಲಲ್ಲಿ ಒಣಸಾಗಿರುವಂಥ ಪೌಡ್ರ್ ಇದು. ಯಾವುದೇ ಒಂಚೂರು ಸ್ಮೆಲ್ ಇಲ್ಲ, ಏನಿಲ್ಲ, ಯಾವ ಗೊಬ್ಬರನೂ ಒಂಚೂರು ಸ್ಮೆಲ್ ಇಲ್ಲ. ಇದು ನಿಮ್ಗೆ ಇಳುವರಿ ತುಂಬಾ ಚೆನ್ನಾಗಿ ಕೊಡುತ್ತೆ.
ಹ್ಞೂ
ಈಗ ನಿಮ್ದು ಏನಾರ ಕಾಯಿಗೆ ಚೆನ್ನಾಗಿ ಬಿಡ್ತಾ ಇದೀನಿ, ಏನು ಹೂವು ಕಚ್ತಾ ಇದ್ದಾನೆ ಟೈಮಲ್ಲಿ, ಇದನ್ನ ಜಸ್ಟ್ ನೀವು ಹಿಂಗೆ ಉದುರ್ಸ್ಬಿಟ್ಟು ಗಿಡ ಸುತ್ತ ಉದುರ್ಸಿದ್ರು ಸಾಕು, ಇಲ್ಲ ಯಾವ ಗಿಡ ಸುತ್ತ ಉದುರ್ಸಿದ್ರು ಸಾಕು, ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಹ್ಞೂ
ಎಸ್ಪೆಷಲಿ ನೀವೇನೋ ಲಾನ್ ಗಿನಾರ ಮೇಲೆ ಇತ್ತು ಅಂದ್ರೆ ಜಸ್ಟ್ ನಿಂಗೆ ಸ್ಪ್ರೆಡ್ ಮಾಡಿದ್ರೆ ಸಾಕು, ಲಾನು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಿಮ್ಗೆ. ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ. ಏನೇ ಇದ್ರು ಯಾವುದೇ ಇದ್ರು ನಮ್ದೊಂದು ಪಾಂಪ್ಲೆಟ್ ಇದೆ. ಇಲ್ಲೇ ಚಾಮುಂಡೇಶ್ವರಿ ನಗರ ಹತ್ತನೇ ಕ್ರಾಸಲ್ಲಿ ಇರೋದು. ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ವೆಬ್ಸೈಟ್ ಇದೆ, W W dot park Kruti dot com ಅಂತೇಳಿ. YouTube channel at Keshava's green world ಅಂತ ಹೇಳಿ, ಇನ್ಸ್ಟಾಗ್ರಾಮು ಪಾರ್ಕ್ ಕೃತಿ ಅಂತಿದೆ. ವಿಸಿಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ದು ಎಲ್ಲ ಥರ ಗಿಡಗಳಿಗೂ ಬೇಸಿಂದ ಹಿಡಿದು ಹೆಂಗೆ ಪೋಷಣೆ ಮಾಡೋಕೆ, ಹೆಂಗೆ ಬೆಳೆಸ್ಬೇಕು ಅನ್ನೋದು ಪ್ರತಿಯೊಂದು ಗೈಡೆನ್ಸ್ ಅದ್ರಲ್ಲಿ ಸಿಗುತ್ತೆ madam.
Thank you sir.
Thank you.
ಇನ್ನು ಇಲ್ಲಿಗೆ ಬರ್ತೀರಾ, ಇದೆಲ್ಲ ನನ್ನ ಫೇವ್ರೆಟ್ ಸೆಕ್ಷನ್ನು. ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅಂತ ನೋಡೋದೇ ನನ್ನ ಕೆಲಸ. ಹಾಗಾಗಿ ನಾನು ಎಲ್ಲ ತಿನ್ನೋದನ್ನ ನೋಡ್ತಾ ಇದ್ದೆ, ಹಾಗೂ ಕೂಡ ನಾನು ತಿನ್ಕೊಂಡು ಬಂದೆ. ಟೇಸ್ಟ್ ಅಂತೂ ಸೂಪರಾಗಿದೆ. ಒಂದು ಸಲ ಹೋಗಿ ನೀವು ನೋಡ್ಕೊಂಡು ಬನ್ನಿ. ಹಾಗೆ ಮಕ್ಳುಗಳಿಗೆಲ್ಲ ಕೂಡ ಅಷ್ಟೇನೆ ಗೇಮ್ಸ್ಗಳೆಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಕನ್ನಡ ನಾಡಿನ ಬಾವುಟ ನೋಡಿ ಹೇಗೆ ಹಾರಾಡ್ತಾ ಇದೆ, ಅದನ್ನ ನೋಡೋಕ್ಕೆ ಒಂದು ಖುಷಿ. ಇಲ್ಲಿಗೆ ನಾನು ವೀಡಿಯೋ ಕೂಡ ಮುಗಿಸ್ತಾ ಇದ್ದೀನಿ. Thank you so much friends. Kannambadi ಉತ್ಸವಕ್ಕೆ welcome.